ಕನ್ನಡಕ್ಕೆ ಕಮಲ್ ಅಪಮಾನ ಮಾಡಿದ್ದಕ್ಕೆ ಹೈಕೋರ್ಟ್ ಗರಂ ಆಗಿದೆ. ಕಮಲ್ಗೆ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದ ಪೀಠ ತರಾಟೆ ತೆಗೆದುಕೊಂಡಿದೆ. ಕೂಡಲೇ ಕ್ಷಮೆ ಕೇಳುವಂತೆ ಕಮಲ್ ಹಾಸನ್ಗೆ ಸೂಚನೆ ಕೊಟ್ಟಿದೆ ಕೋರ್ಟ್. ಯಾರೊಬ್ಬರ ಭಾವನೆಯ ಮೇಲೆ ಸವಾರಿ ಮಾಡಬಾರ್ದು, ಆದೇಶ ಹೊರಡಿಸೋದಕ್ಕೆ ನಮಗೆ ಸಮಸ್ಯೆ ಇಲ್ಲ, ನೀವು ಕ್ಷಮೆ ಕೇಳಲಾಗದಿದ್ರೆ ಬಿಡಿ, ಕರ್ನಾಟಕದಲ್ಲಿ ಸಿನಿಮಾ ಬಿಡುಗಡೆ ಯಾಕೆ ಬೇಕು? ನೀವು ಕ್ಷಮೆ ಕೇಳಲ್ಲ ಅಂತ ಹೇಳಿ ಅದನ್ನೇ ಮುಂದುವರ್ಸಿದ್ರೆ ಓಕೆ, ನೀವು ಕ್ಷಮೆ ಕೇಳದೆ ಇದ್ರೆ ಬೇಡ, ಕರ್ನಾಟಕದಲ್ಲಿ ಯಾಕೆ ಸಿನಿಮಾ ಬಿಡುಗಡೆ ಮಾಡಬೇಕು? ಈ ರೀತಿ ಪ್ರಶ್ನೆ ಮಾಡಿದೆ. ಸರಿಯಾಗಿ ಕ್ಲಾಸ್ ತಗೊಂಡಿದೆ ಹೈಕೋರ್ಟ್ ಇವತ್ತು. ಹೈಕೋರ್ಟ್ನ ಏಕಸದಸ್ಯ ಪೀಠ, ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠ ಇವತ್ತು ಹಲವು ಪ್ರಶ್ನೆಗಳನ್ನ ಮುಂದಿಟ್ಟಿದೆ. ಯಾರೊಬ್ಬರ ಭಾವನೆಯನ್ನ ಧಕ್ಕೆ ಮಾಡುವಂತಹ ಹಕ್ಕು ಯಾರಿಗೂ ಇಲ್ಲ. ಈಗ ಕನ್ನಡಿಗರ ಅವರ ಭಾಷೆ ಬಗ್ಗೆ ಇರುವಂತಹ ಅಭಿಮಾನ, ಆದ್ರೆ ಅದಕ್ಕೆ ಧಕ್ಕೆ ಬರುವಂತಹ ಕೆಲಸವನ್ನ ಕಮಲ್ ಹಾಸನ್ ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ರಮೇಶ್, ನಾವು ಮತ್ತೆ ಸಂಪರ್ಕಿಸುವಂತಹ ಪ್ರಯತ್ನವನ್ನ ಮಾಡ್ತೇವೆ. ನೋಡ್ತಾ ಇದ್ದೀವಿ ಇವತ್ತು ಏನೆಲ್ಲ ಆಯ್ತು ಹೈಕೋರ್ಟ್ನ ಏಕಸದಸ್ಯ ಪೀಠದಲ್ಲಿ. ಒಂದು ಕಡೆ ರಿಟ್ ಅರ್ಜಿ ಸಲ್ಲಿಸಲಾಗಿತ್ತು, ನಮಗೆ ಭದ್ರತೆಯನ್ನ ಒದಗಿಸಬೇಕು, ಸಿನಿಮಾ ರಿಲೀಸ್ಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ. ಆ ವಿಚಾರದಲ್ಲಿ ಈಗ ಹೈಕೋರ್ಟ್ ಒಂದಷ್ಟು ಪ್ರಶ್ನೆಗಳನ್ನ ಮುಂದಿಟ್ಟಿದೆ. ಮಧ್ಯಾಹ್ನ 2:30ಕ್ಕೆ ಅರ್ಜಿಯ ವಿಚಾರಣೆಯನ್ನ ಮುಂದೂಡಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ರಮೇಶ್, ನಾವು ಗಮನಿಸ್ತಾ ಇರೋ ಹಾಗೆ ಕಮಲ್ ಹಾಸನ್ ಅವರು ತಮ್ಮ ಹೇಳಿಕೆಯನ್ನ ಹಿಂತಗೊಳ್ಳೋಕೆ ಅಥವಾ ಕ್ಷಮೆಯಾಚಿಸೋದಕ್ಕೆ ರೆಡಿ ಇಲ್ಲ. ಆದ್ರೆ ಸಿನಿಮಾ ಬಿಡುಗಡೆ ಮಾತ್ರ ಮಾಡ್ತೀವಿ, ಸಿನಿಮಾ ಬಿಡುಗಡೆಗೆ ಅವಕಾಶ ಮಾಡ್ಕೊಡಿ, ಭದ್ರತೆಗೆ ಅವಕಾಶ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಹೀಗಾಗಿ ಹೈಕೋರ್ಟ್ ಸರಿಯಾಗಿ ತರಾಟೆ ತೆಗೆದುಕೊಂಡಿದೆ. ಇವತ್ತು ಅರ್ಜಿಯ ವಿಚಾರಣೆ ಸಂದರ್ಭದಲ್ಲಿ ಏನೆಲ್ಲ ಆಯ್ತು, ಅದ್ರ ಬಗ್ಗೆ ಅಪ್ಡೇಟ್ಸ್ ಕೊಡೋದಾದ್ರೆ ರಮೇಶ್.
ಮಧು, ಇವತ್ತು ಹೈಕೋರ್ಟ್ ತೀವ್ರವಾದಂಥ ತರಾಟೆ ತಗೊಂಡಿದೆ ಅಂತ ಹೇಳ್ಬೋದು ಕಮಲ್ ಹಾಸನ್ ಅವ್ರನ್ನ. ಯಾಕಂದ್ರೆ ಈ ನೀವು ಕಮರ್ಷಿಯಲ್ ಉದ್ದೇಶದ ಒಂದು ಸಿನಿಮಾವನ್ನು ಬಿಡುಗಡೆ ಮಾಡೋದಕ್ಕೆ ಬಯಸ್ತಾ ಇದ್ದೀರಾ, ಆದರೆ ಜನರ ಭಾವನೆ ಮೇಲೆ ನೀವು ಸವಾರಿ ಮಾಡೋದು ಸರಿ ಇಲ್ಲ ಅಂತೇಳಿ ಬಹಳ ಸ್ಪಷ್ಟವಾಗಿ ನೇರ ಮಾತುಗಳಿಂದ ಕಮಲ್ ಹಾಸನ್ ಹೇಳಿಕೆಯನ್ನು ಖಂಡಿಸಿದೆ. ಜೊತೆಗೆ 1950ರಲ್ಲಿ ಚಕ್ರವರ್ತಿ ರಾಜಗೋಪಾಲಾಚಾರಿ ಅಂತ ಒಬ್ಬ ದೊಡ್ಡ ಗಣ್ಯ ವ್ಯಕ್ತಿನೇ ಇದೇ ರೀತಿಯ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ತಮಿಳಿನಿಂದ ಕನ್ನಡ ಭಾಷೆ ಬಂದಿದೆ ಅಂತೇಳಿ. ಆದರೆ ನಂತರ ಯಾವಾಗ ಪ್ರತಿಭಟನೆ ವ್ಯಕ್ತ ಆಯಿತು, ಆಗ ಇಮಿಡಿಯೇಟ್ ಆಗಿ ಅವರು ತಮ್ಮ ಹೇಳಿಕೆಯನ್ನು ಹಿಂಪಡೆದು ಕ್ಷಮೆಯಾಚನೆ ಮಾಡಿದರು. ಆದರೆ ಈಗ ನೀವು ಇದೇ ರೀತಿಯ ಹೇಳಿಕೆಯನ್ನು 75 ವರ್ಷಗಳ ನಂತರ ಕೊಟ್ಟಿದ್ದೀರಾ, ಆದರೆ ಯಾವುದೇ ರೀತಿ ಕ್ಷಮೆಯಾಚನೆ ಮಾಡೋದು ನಿರಾಕರಿಸ್ತಾ ಇದ್ದೀರಾ. ಅವ್ರಿಗೆ ಯಾವುದೇ ರೀತಿಯಾದ ಕಮರ್ಷಿಯಲ್ ಆಸ್ಪೆಕ್ಟ್ ಇರಲಿಲ್ಲ, ಕಮರ್ಷಿಯಲ್ ಉದ್ದೇಶ ಇರಲಿಲ್ಲ. ಆದರೆ ನಿಮ್ಗೆ ಇಲ್ಲಿ ಕಮರ್ಷಿಯಲ್ ಉದ್ದೇಶ ಇದೆ, 300 ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀವಿ ಅಂತ ಹೇಳ್ತೀರಾ, ಅದರಿಂದ ಲಾಭ ಪಡಿಬೇಕು ಅಂತ ಬಯಸ್ತಾ ಇದ್ದೀರಾ. ಕರ್ನಾಟಕದ ಜನರಿಂದ ಆ ಲಾಭವನ್ನು ಬಯಸ್ತಾ ಇದ್ದೀರಾ, ಆದರೆ ನೀವು ಕ್ಷಮೆಯಾಚನೆಗೆ ಮಾತ್ರ ಸಿದ್ಧ ಇಲ್ಲ. ಈ ರೀತಿ ಕ್ಷಮೆಯಾಚನೆ ಮಾಡ್ದೇನೆ ನೀವು ಹೇಗೆ ನೀವು ಜನರಿಂದ ಅಂದ್ರೆ ಸಿನಿಮಾ ನೋಡಬೇಕು ಅಂತ ಬಯಸ್ತಾ ಇದ್ದೀರಾ? ನಾನು ಕೂಡ ಈ ಸಿನಿಮಾ ನೋಡಬೇಕು ಅಂತ ಇಚ್ಛೆ ಪಟ್ಟಿದ್ದೆ, ಆದರೆ ಈಗ ಈ ಒಂದು ವಿವಾದದಿಂದ ನಾನು ಕೂಡ ಸಿನಿಮಾ ನೋಡೋದಕ್ಕೆ ಬಯಸ್ತಾ ಇಲ್ಲ ಅಂತೇಳಿ ನ್ಯಾಯಮೂರ್ತಿಗಳು ಬಹಳ ನೇರವಾಗಿ ಹೇಳಿದ್ದಾರೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಕ್ಷಮೆಯಾಚನೆ ಮಾಡಿದ್ರೆ ಆಗ ನಾವು ಮುಂದಿನ ಒಂದು ವಿಚಾರಣೆಯನ್ನ ಮಾಡಬಹುದು ಅಂತೇಳಿ, ಜೊತೆಗೆ ನಿಮ್ಮ ಏನು ಕಕ್ಷಿದಾರರು ಅಂದ್ರೆ ಕಮಲ್ ಹಾಸನ್ ಅವರ ಒಂದು ಒಪಿನಿಯನ್ ಅನ್ನು ಕೂಡ ಪಡ್ಕೊಳ್ಳಿ ಅಂತೇಳಿ ಹೇಳಿದ್ದಾರೆ. ಕಮಲ್ ಹಾಸನ್ ಪರ ವಕೀಲರ ವಾದ ಏನಂತಂದ್ರೆ, ಇದರಲ್ಲಿ ಎಲ್ಲೂ ಕೂಡ ಭಾಷೆಗೆ ಧಕ್ಕೆ ಆಗುವಂತಹ ಅಥವಾ ಭಾಷೆಯನ್ನ ಕಡೆಗಣಿಸುವಂತಹ ಯಾವುದೇ ಹೇಳಿಕೆಯನ್ನ ಕೊಟ್ಟಿಲ್ಲ. ಬದಲಾಗಿ ಕನ್ನಡ ಅಂದ್ರೆ ತಮಿಳಿನಿಂದ ಕನ್ನಡ ಬಂದಿದೆ ಅನ್ನೋದನ್ನ ಪ್ರೀತಿಯಿಂದ ಹೇಳಿದ್ದಾರೆ ಅಷ್ಟೇ ಅನ್ನೋದನ್ನ ಇವ್ರು ಹೇಳ್ತಾ ಇದ್ದಾರೆ. ಆದ್ರೆ ಕೋರ್ಟ್ ಅದನ್ನು ಒಪ್ಕೋದಕ್ಕೆ ಸಿದ್ಧ ಇಲ್ಲ. ಈ ಹಿಂದೆನೂ ಕೂಡ ಇದೇ ರೀತಿಯ ಒಂದು ವಿವಾದ ಸೃಷ್ಟಿಯಾಗಿದ್ದಾಗ 1950ರಲ್ಲಿ ಆಗ ಹೇಳಿಕೆಯನ್ನು ಹಿಂಪಡೆದು ಕ್ಷಮಾಯಾಚನೆ ಮಾಡಿದ್ರು. ನೀವು ಕೂಡ ಅದೇ ಮಾದರಿಯನ್ನು ಅನುಸರಿಸಬೇಕು ಅಂತೇಳಿ ಈಗ ಹೈಕೋರ್ಟ್ ಹೇಳ್ತಾ ಇದೆ. ಹೀಗಾಗಿ ಈಗ 2:30ಕ್ಕೆ ವಿಚಾರಣೆಯನ್ನು ಮುಂದೂಡಲಾಗಿದೆ. ಮಧ್ಯಾಹ್ನ ಈಗ ಕಮಲ್ ಹಾಸನ್ ಅವರ ಒಂದು ಸ್ಪಷ್ಟೀಕರಣವನ್ನು ಪಡ್ಕೊಂಡು ಕೋರ್ಟ್ಗೆ ಹೇಳಿಕೆಯನ್ನು ಕೊಡಬೇಕಾಗತ್ತೆ. ಒಂದು ವೇಳೆ ಏನಾದರೂ ಕಮಲ್ ಹಾಸನ್ ಅವರು ಕ್ಷಮಾಯಾಚನೆ ಮಾಡಿದ್ರೆ ಆಗ ಯಾವುದೇ ವಿವಾದ ಇರೋದಿಲ್ಲ. ಒಂದು ವೇಳೆ ಕ್ಷಮಾಯಾಚನೆ ಮಾಡದೇ ಇದ್ರೆ ಆಗ ಹೈಕೋರ್ಟ್ ಮುಂದೆ ಇದು ಭದ್ರತೆ ಕೊಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ತನ್ನ ಒಂದು ಆದೇಶವನ್ನ ನೀಡೋ ಸಾಧ್ಯತೆ ಇದೆ. Madhu.
Okay Ramesh, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ಫಿಲ್ಮ್ ಚೇಂಬರ್ನಲ್ಲಿ ಇವತ್ತು ಮೀಟಿಂಗ್ ನಡಿಬೇಕಾಗಿತ್ತು, ಇದು ಆರಂಭ ಆಗಿದೆ. ಫಿಲ್ಮ್ ಚೇಂಬರ್ನಲ್ಲಿ ಮೀಟಿಂಗ್ ಕೂಡ ಆರಂಭ ಆಗಿರೋದು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅಂದ್ರೆ ಕಮಲ್ ಹಾಸನ್ ಅವರ ಹೇಳಿಕೆ ವಿಚಾರದಲ್ಲಿ ಸಿನಿಮಾ ಬ್ಯಾನ್ ಬಗ್ಗೆ ಚರ್ಚೆ ಆಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸಿನಿಮಾ ರಿಲೀಸ್ ಭವಿಷ್ಯ ನಿರ್ಧಾರವಾಗುತ್ತೆ. ಫಿಲ್ಮ್ ಚೇಂಬರ್ನಲ್ಲಿ ಇವತ್ತು ಮೀಟಿಂಗ್ ಕೂಡ ನಡೀತಾ ಇರುವಂತದ್ದು. ಏಕೆಂದ್ರೆ ಕನ್ನಡಿಗರನ್ನ ಕೆರಳುವಂತೆ ಮಾಡಿದಂತಹ ಕಮಲ್ ಹಾಸನ್ ಅವರ ಚಿತ್ರ ಬಿಡುಗಡೆ ಆಗಬಾರ್ದು, ಅವರ ಸಿನಿಮಾಗೆ ನಮ್ಮ ಕರ್ನಾಟಕದಲ್ಲಿ ಥಿಯೇಟರ್ಗಳನ್ನ ನೀಡಬಾರ್ದು, ಇದು ಕನ್ನಡಿಗರ ಒತ್ತಾಯ. ಹೀಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಫಿಲ್ಮ್ ಚೇಂಬರ್ ಕೂಡ ಮೀಟಿಂಗ್ ಆರಂಭ ಆಗಿರೋದು. ಹೀಗಾಗಿ ಯಾವ ನಿರ್ಧಾರ ಆಗತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.